ನೋಟಿಸ್ ಜಾರಿ ಮಾಡಲಾಗಿದೆ. ನೋಟಿಸ್ ನೋಡಿ ಶಿಕ್ಷಕರು ಕಂಗಾಲಾಗಿದ್ದಾರೆ. ವಿದ್ಯುತ್ ಬಿಲ್ ಭರಿಸಲು ಅನುದಾನ ಇಲ್ಲದೆ ಅತಂತ್ರ ಸ್ಥಿತಿ. ಕರೆಂಟ್ ಬಿಲ್ ಪಾವತಿಸಲು ವಾರದ ಗಡುವನ್ನ ಕೂಡ ನೀಡಲಾಗಿದೆ. ಬಳ್ಳಾರಿಯ ಸರ್ಕಾರಿ ಶಾಲೆಗಳಿಗೆ ಕತ್ತಲೆ ಭಾಗ್ಯ. ಸರ್ಕಾರಿ ಶಾಲೆಗಳ ವಿದ್ಯುತ್ ಕಡಿತಕ್ಕೆ ಜೆಸ್ಕಾಂ ನೋಟಿಸ್ ಅನ್ನ ಕೊಟ್ಟಿದೆ. ಬಳ್ಳಾರಿಯ 100ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳಿಗೆ ನೋಟಿಸ್ ಜಾರಿಯಾಗಿದೆ. 10,000ಕ್ಕೂ ಹೆಚ್ಚು ಕರೆಂಟ್ ಬಿಲ್ ಬಾಕಿ ಉಳಿಸಿಕೊಂಡಿದ್ದಾವೆ ಶಾಲೆಗಳು. ನೋಟಿಸ್ ನೋಡಿ ಕಂಗಾಲಾಗ್ಬಿಟ್ಟಿದ್ದಾರೆ ಶಿಕ್ಷಕರು. ಬಳ್ಳಾರಿಯ ಸರ್ಕಾರಿ ಶಾಲೆಗಳಿಗೆ ಕತ್ತಲೆ ಭಾಗ್ಯ. ಸರ್ಕಾರಿ ಶಾಲೆಗಳ ವಿದ್ಯುತ್ ಬಿಲ್, ಆ ಬಿಲ್ಲನ್ನು ನೋಡಿ ಶಾಕ್ ಆಗ್ಬಿಟ್ಟಿದ್ದಾರೆ. ನೋಟಿಸನ್ನು ನೋಡಿ ಜೊತೆಗೆ ಆ ಬಿಲ್ನ ನೋಡಿ ಅಲ್ಲಿನ ಶಿಕ್ಷಕರೇ ಶಾಕ್ ಆಗಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬಳ್ಳಾರಿ ರಿಪೋರ್ಟರ್ ವೆಂಕಟೇಶ್ ಕುಲಕರ್ಣಿ. ವೆಂಕಟೇಶ್ ಕುಲಕರ್ಣಿ, ಬರೋಬ್ಬರಿ ಅಂದರೆ ಎಷ್ಟು ತಿಂಗಳುಗಳಿಂದ ಇಲ್ಲಿ ಬಿಲ್ ಪಾವತಿ ಮಾಡಿಲ್ಲ, ಯಾಕೆ ಪಾವತಿ ಮಾಡಿಲ್ಲ ಅಂತ ಪರಿಸ್ಥಿತಿ ಏನು ಬಂತು?
ಹೌದು ರಾಮ್, ಏನು ಸರ್ಕಾರದ 5 ಭಾಗ್ಯಗಳ ಜೊತೆಗೆ ಈಗ ಮತ್ತೊಂದು ಹೊಸ ಭಾಗ್ಯ ಸೇರ್ಪಡೆ ಆಗಿರೋದು. ಅದು ಏನು ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳಿಗೆ ಕತ್ತಲೆ ಭಾಗ್ಯ ಅಂತಕ್ಕಂಥದ್ದು ಹೊಸ ಭಾಗ್ಯ ಈಗ ಬಳ್ಳಾರಿಯಿಂದ ಆರಂಭ ಆಗಿರ್ತಕ್ಕಂಥದ್ದು. ಇದು ಬಳ್ಳಾರಿ ಜಿಲ್ಲೆಯ ಒಂದು ಪರಿಸ್ಥಿತಿ ಅಲ್ಲ, ಈ ಪರಿಸ್ಥಿತಿ ಕಲ್ಯಾಣ ಕರ್ನಾಟಕ ಭಾಗದ ಹಲವು ಜಿಲ್ಲೆಗಳಲ್ಲಿ ಇರ್ತಕ್ಕಂಥದ್ದು. ಏನು ಸರ್ಕಾರಿ ಶಾಲೆಗಳ ವಿದ್ಯುತ್ ಕಡಿತಕ್ಕೆ ಈಗ ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಜೆಸ್ಕಾಂ ಇಲಾಖೆ ಈಗ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. 7 ದಿನಗಳ ಒಳಗಾಗಿ ಏನು ಬಾಕಿ ಇರ್ತಕ್ಕಂಥ ವಿದ್ಯುತ್ ಬಿಲ್ ಅನ್ನ ಪಾವತಿ ಮಾಡಿ ಅನ್ನುವಂತ ನೋಟಿಸ್ ಅನ್ನ ಈಗ ಸುಮಾರು 50ರಿಂದ 60ಕ್ಕೂ.
ಓಕೆ, ಸಂಪರ್ಕ ಕಡಿತ ಆಗಿದೆ, ಮತ್ತೊಮ್ಮೆ ಸಂಪರ್ಕಿಸುವಂಥ ಪ್ರಯತ್ನ ಮಾಡ್ತೀವಿ. ಎಸ್, ಗಮನಿಸ್ತಾ ಇದ್ದೀವಿ, ಇದು ಕತ್ತಲೆ ಭಾಗ್ಯ. ಸರ್ಕಾರದ 5 ಭಾಗ್ಯಗಳ ಜೊತೆಗೆ ಇದು ಗ್ಯಾರಂಟಿಗಳ ಜೊತೆಗೆ ಇದು ಸರ್ಕಾರಿ ಶಾಲೆಗಳಿಗೆ ಕತ್ತಲೆ ಭಾಗ್ಯ. ಇದು 10,000ಕ್ಕೂ ಹೆಚ್ಚು ಕರೆಂಟ್ ಬಿಲ್ ಬಾಕಿ ಉಳಿಸ್ಕೊಂಡಿದ್ದಾವೆ ಶಾಲೆಗಳು. ಯಾಕೆ ಉಳಿಸ್ಕೊಂಡಿದ್ದಾವೆ? ಏನಾಯಿತು ಅಂತದ್ದು? ಯಾಕೆ ಬಿಲ್ ಕಟ್ಟಿಲ್ಲ?
ನೋಟಿಸ್ ನೋಡಿ ಶಿಕ್ಷಕರು ಕಂಗಾಲಾಗಿದ್ದಾರಂತೆ. ವಿದ್ಯುತ್ ಬಿಲ್ ಭರಿಸಲು ಅನುದಾನ ಇಲ್ಲದೆ ಅತಂತ್ರ ಸ್ಥಿತಿ. ಎಂಥ ಕರ್ಮಾರಿ ಇದು! ವಿದ್ಯುತ್ ಬಿಲ್ ಭರಿಸೋದಕ್ಕೂ ಕೂಡ ಅನುದಾನ ಸಿಗ್ತಾ ಇಲ್ಲ, ಹಣ ಇಲ್ಲ ಸರ್ಕಾರಿ ಶಾಲೆಗಳ ಬಳಿ. ಕರೆಂಟ್ ಬಿಲ್ ಪಾವತಿಸುವುದಕ್ಕೆ ಒಂದು ವಾರದ ಗಡುವನ್ನು ನೀಡಲಾಗಿದೆ. ಒಂದು ವಾರದ ಗಡುವು ಕೊಡಲಿಲ್ಲ ಅಂದರೆ ಏನಾಗುತ್ತೆ? ಕಟ್ಟಿಲ್ಲ ಅಂದರೆ ಏನಾಗುತ್ತೆ? ಕತ್ಲಾಗುತ್ತೆ. ಸರ್ಕಾರಿ ಶಾಲೆಗಳು ಕರೆಂಟ್ ಇರಲ್ಲ ಅಷ್ಟೇ. ಬಳ್ಳಾರಿಯ ಸರ್ಕಾರಿ ಶಾಲೆಗಳಲ್ಲಿ ಕಂಡು ಬಂದಂಥ ದುಸ್ಥಿತಿ ಇದು. ಮೊದಲೇ ಸರ್ಕಾರಿ ಶಾಲೆಗಳಿಗೆ ಪೇರೆಂಟ್ಸ್ಗಳು ಮಕ್ಕಳನ್ನು ಅಡ್ಮಿಷನ್ ಮಾಡ್ತಾ ಇಲ್ಲ. ಮತ್ತೊಮ್ಮೆ ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ. ವೆಂಕಟೇಶ್ ಕುಲಕರ್ಣಿ, ಕಂಟಿನ್ಯೂ.
ರಾಮ್, ಏನು ಸರ್ಕಾರಿ ಶಾಲೆಗಳ ವಿದ್ಯುತ್ತನ್ನ ಕಡಿತ ಮಾಡಿದ್ರೆ ಮಕ್ಕಳಿಗೆ ಶೈಕ್ಷಣಿಕಕ್ಕೆ ಹೊಡೆತ ಬೀಳುವಂತ ಸಂದರ್ಭ ಇರ್ತಕ್ಕಂಥದ್ದು. ಹೀಗಾಗಿ ಪಾಲಕರು ಕೂಡ ಸಾಕಷ್ಟು ಇದು ಮಾಡಿರೋ. ಏಕಂತ ಹೇಳಿದ್ರೆ ಇದನ್ನ ಬಿಲ್ ಅನ್ನ ಕೂಡಲೇ ಸರ್ಕಾರ ಪಾವತಿಸ್ಬೇಕು, ಇಲ್ಲದೆ ಹೋದ್ರೆ ಸರ್ಕಾರ ಆ ಬಿಲ್ ಅನ್ನ ವಿನಾಯಿತಿ ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡಿದ್ದಾರೆ. ಸೊ ಈ ನಿಟ್ಟಿನಲ್ಲೂ ಕೂಡ ಸರ್ಕಾರಿ ಶಾಲೆಗಳು ಈಗಾಗಲೇ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ಗಮನಕ್ಕೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡಿದೆ. ನಮ್ಗೆ ಎಷ್ಟು ಬಿಲ್ ಪಾವತಿ ಇದೆ ಆ ಬಿಲ್ ಅನ್ನ ನಮ್ಗೆ ಫ್ರೀ ಆಗಿ ಕೊಡಿ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಫ್ರೀ ಆಗಿ ಕೊಡಿ ಅನ್ನುವಂತ ಒಂದು ಲೆಟರ್ ಅನ್ನ ಈಗಾಗಲೇ ಸರ್ಕಾರ ಗಮನಕ್ಕೆ ಸೆಳೆಯುವಂತ ಪ್ರಯತ್ನ ಮಾಡಿದ್ದಾರೆ. ಅದನ್ನ ಶೀಘ್ರ ಮಾಡಿಕೊಡಿ ಅನ್ನುವಂತ ಒತ್ತಾಯವನ್ನ ಈಗ ಪೋಷಕರು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಸುಮಾರು 50ರಿಂದ 60 ಕನ್ನಡ ಶಾಲೆಗಳು ಬರೀ ಸಿಟಿಯಲ್ಲೇ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಸಾಕಷ್ಟು ಶಾಲೆಗಳು ಈ ಒಂದು ಬಾಕಿ ಉಳಿಸ್ಕೊಂಡಿರ್ತಕ್ಕಂಥದ್ದು. ಇದನ್ನ ಶೀಘ್ರ ಪಾವತಿ ಮಾಡ್ಲಿ ಅಂತಕ್ಕಂಥ ಒತ್ತಾಯವನ್ನ ಪೋಷಕರು ಮಾಡ್ತಾ ಇದ್ದಾರೆ. ರಾಮ್.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ ವೆಂಕಟೇಶ್ ಕುಲಕರ್ಣಿ. ಕನ್ನಡ ಪರ ಹೋರಾಟಗಾರ ಚಂದ್ರಶೇಖರ್ ಆಚಾರ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಕನ್ನಡ ಶಾಲೆಗಳ ಒಂದು ಅಂದರೆ ಶಾಲೆಗಳು ಒಂದೊಂದೇ ಒಂದೊಂದೇ ಕ್ಲೋಸ್ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದರ ನಡುವೆ ಕರೆಂಟ್ ಬಿಲ್ ತುಂಬೋದಕ್ಕೆ ಅನುದಾನ ಸಿಗ್ತಾ ಇಲ್ವಂತೆ ಸರ್, ಎಂಥ ಕರ್ಮ ಇದು?
ಹಾಂ ಸರ್, ಭಾಳ ಸರ್, ಭಾಳ ಸರ್.
ಹ್ಮ್
ಸರ್, ಈಗಾಗಲೇ ಖಾಸಗಿ ಶಾಲೆಗಳು ಇಂದ ಪೈಪೋಟಿ, ಅದರ ಜೊತೆಗೆ ಸರ್ ಏನು ಇವತ್ತು ಖಾಸಗಿ ಶಾಲೆಗಳು ಅಲ್ಲಿ ವಿದ್ಯಾರ್ಥಿಗಳು ಇಲ್ಲದೆ ಮುಚ್ತಾ ಇದಾರ, ಇಲ್ಲಿ ಮುಚ್ತಾ ಇದಾರ ಅನ್ನೋ ಆತಂಕದ ನಡುವೆ ಕೂಡ ಸರ್ ಇವತ್ತು ವಿದ್ಯುತ್ ಇಲಾಖೆ ನಮ್ಗೆ ಸರ್ಕಾರಿ ಶಾಲೆಗಳಿಗೆ ಶಾಕ್ ಕೊಟ್ಟಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅದರಿಂದ ಸರ್ ಅವು ಏನು ಒಂದು ವಾರದೊಳಗೆ ಅವರು ದುಡ್ಡು ಕಟ್ಟಿಲ್ಲ ಅಂದಾಗ ನಾವು ವಿದ್ಯುತ್ತನ್ನ ಕಡಿತಗೊಳಿಸ್ತೀವಿ ಅಂತ ಇದಾರಲ್ಲ ಸರ್, ಅದರಿಂದ ವಿದ್ಯುತ್ ಏನಾದ್ರೂ ಕಡಿತಗೊಳಿಸಿದ್ರೆ ಸರ್ ಕುಡಿಯೋಕೆ ನೀರಿಂದು ಸಮಸ್ಯೆ ಆಗುತ್ತೆ ಸರ್.
ಹ್ಮ್
ಆಮೇಲೆ ಈ ಕ್ಲಾಸ್ ಇದ್ರೆ ಸಮಸ್ಯೆ ಆಗುತ್ತೆ ಸರ್.
ಹ್ಮ್
ಆಮೇಲೆ ಅದ್ರ ಜೊತೆಗೆ ಸರ್ ಏನು ಬೆಳಕಿನ ವ್ಯವಸ್ಥೆ ಇಲ್ಲ ಅಂದ್ರೆ ಅದು ಸಮಸ್ಯೆ ಆಗುತ್ತೆ ಸರ್. ದಯವಿಟ್ಟು ಮಾನ್ಯ ನನ್ನ ನಿಮ್ಮ ಟಿವಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಕಳಕಳಿಯ ಮನವಿ ಸರ್. ಸರ್, ನಮ್ಮ ಈಗ ಮನುಷ್ಯನಿಗೆ ಬೇಕಾಗಿರೋದು ಆರೋಗ್ಯ ಮತ್ತು ಶಿಕ್ಷಣ ಸರ್.
ಹ್ಮ್
ಹಾಗಾಗಿ ಶಿಕ್ಷಣಕ್ಕೆ ಎಲ್ಲೇ ಆಗ್ಲಿ ಸರ್, ಸರ್ಕಾರಿ ಶಾಲೆಗಳು ಯಾವ್ಯಾವ ಅದಾವಲ್ಲ ಅದಕ್ಕೆ ಉಚಿತ ವಿದ್ಯುತ್ತನ್ನ ನೀಡ್ಬೇಕಂತ ಹೇಳಿ ನಾನು ಒಂದು ಒತ್ತಾಯ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಸರ್, 10,000 ತುಂಬಕ್ಕೆ ಗತಿ ಇಲ್ವಾ ಸರ್ ಸರ್ಕಾರಕ್ಕೆ? 10,000
ಅದೇ ಸರ್, ಈಗ ಯಾವ್ದ್ಯಾವ್ದಕ್ಕೂ ಅದನ್ನ ಬಳಸ್ತಾ ಇದಾರೆ ಸರ್. ದಯವಿಟ್ಟು ಈ ರೀತಿ ಮಾಡೋದ್ರಿಂದ ಸರ್ ಶಾಲೆಗಳು ಮುಚ್ಚೋದ್ರಾಗ ಯಾವುದೇ ಸಂಶಯ ಇಲ್ಲ ಸರ್. ಇನ್ನು ನಮ್ಮ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳ ಕಡೆಗೆ ಜನ ತಿರುಗಿ ನೋಡಕ್ ಇಲ್ದಂಗೆ ಆಗ್ಬಿಡುತ್ತೆ ಸರ್.
ಸರ್, ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಅದು ಕರ್ನಾಟಕದಲ್ಲಿ ಎಂಥ ಪರಿಸ್ಥಿತಿ ನೋಡಿ, ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದನ್ನ ಮಾತಾಡ್ತಾ ಇದೀವಿ ನಾವು. ಯಾಕೆ ಅಂದ್ರೆ ಸರ್ಕಾರಿ ಶಾಲೆಗಳನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ, ಅಲ್ಲಿನ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಹೇಳಿ ತಂದೆ ತಾಯಿಗಳು ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಅಡ್ಮಿಟ್ ಮಾಡ್ತಾ ಇಲ್ಲ. ಇದರ ನಡುವೆ ಇಂಥ ಅವ್ಯವಸ್ಥೆಗಳು.
ಹೌದು ಸರ್. ಸರ್, ಈಗಾಗಲೇ ಶಿಕ್ಷಕರ ಕೊರತೆ ಬಹಳಷ್ಟು ಇದೆ ಸರ್. ಅದು ಅತಿಥಿ ಶಿಕ್ಷಕರಿಂದ ಈಗ ಶಾಲೆ ನಡೀತಾ ಇರೋದು ಸರ್.
ಹೌದು.
ಈಗ 50,000 ಜನ ಅತಿಥಿ ಶಿಕ್ಷಕರನ್ನು ತಗೊಂತಾ ಇದಾರೆ ಸರ್.
ಹ್ಮ್
ಆಮೇಲೆ ಅವ್ರಿಗೆ ಸರ್ ಈಗ ಪ್ರಾರಂಭದಲ್ಲೇ ಇರೋದ್ರಿಂದ ಗುಣಮಟ್ಟದ ಶಿಕ್ಷಣ ನಾವು ನಿರೀಕ್ಷೆ ಮಾಡೋದು ಬಹಳ ಕಷ್ಟ ಆಗುತ್ತಾ ಇದೆ ಸರ್.
ಹ್ಮ್ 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 ಹ್ಮ್
ಈಗ ನನ್ನ ಒತ್ತಾಯ ಏನು ಅಂದ್ರೆ ಸರ್, ಈಗ ವಿದ್ಯುತ್ ಏನ್ ಶಾಖ ಜೊತೆಗೆ ಶಿಕ್ಷಕರನ್ನ ನೀಡ್ತಾ ಇಲ್ಲ ಸರ್.
ಹ್ಮ್ ಹೌದು,
ಬಹಳಷ್ಟು ಶಾಲೆಗಳಿಗೆ ಸರ್ಕಾರಿ ಶಿಕ್ಷಕರೇ ಇಲ್ಲ ಸರ್. ಅತಿಥಿ ಶಿಕ್ಷಕರು ನಿನ್ನೆ ಮೊನ್ನೆ ಅದೇನು ತರಬೇತಿ ಆಗಿ ಬಂದಿರ್ತಾರೆ, ಟ್ರೈನಿಂಗ್ ಆಗಿ ಬರ್ತಾರೆ, ಅಂಥವ್ರಿಗೆ ತಗೊಂತಾ ಇದಾರೆ ಸರ್. ಅದೊಂದು ಬಹಳ ಖೇದದ ವಿಷಯ ಸರ್.
ನಿಜ ಸರ್. ಅದೇ ಶಿಕ್ಷಕರಿಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಶಾಲೆಗಳು ಗಟ್ಟಿಮುಟ್ಟಾಗಿಲ್ಲ, ಶಾಲಾ ಕಟ್ಟಡಗಳು, ಇಂಥ ಅವ್ಯವಸ್ಥೆ ನಡುವೆ ಎಲ್ಲಿ ಸರ್ ನಾವು ಕನ್ನಡ ಉಳ್ಸಕ್ಕಾಗುತ್ತೆ, ಕನ್ನಡ ಶಾಲೆಗಳನ್ನು ಉಳ್ಸಕ್ಕಾಗುತ್ತೆ?
ಹೌದು ಹಾ ಸರ್, ನಮ್ದು ಕನ್ನಡ ಅಂದ್ರೆ ಬರೇ ಭಾಷಣಕ್ಕಷ್ಟೇ ಸೀಮಿತ ಆಗಿದೆ ಸರ್. 2 ವರ್ಷದ ಇತಿಹಾಸ ಇದೆ, ಹಂಗ ಇದೆ, ಇದನ್ನ ಇವ್ರು ಉಳಿಸಿದ್ರು ಅವ್ರು ಉಳಿಸಿದ್ರು ಅಂತಲ್ಲ, ಯಾರು ಉಳಿಸ್ಯಾರ ಸರ್, ಅದನ್ನ ನಾವು ಕಾಪಾಡ್ಕೊಂಡು ಹೋಗಕ ನಮ್ಮ ಸರ್ಕಾರಗಳಿಂದ ಆಗ್ತಾ ಇಲ್ಲ ಸರ್.
ನಿಜ ನಿಜ ನಿಜ. ಹ್ಮ್
ಅದು ಬಹಳ ಖೇದದ ವಿಷಯ sir.
ಹ್ಮ್ Yes sir, yes sir, yes sir. Okay sir, thank you Guarantee News ಜೊತೆಗೆ ಮಾತನಾಡಿದ್ದಕ್ಕೆ. ಈಗ DDPI Uma ಅವರಿಗೆ ನಾವು ಕರೆ ಮಾಡ್ತಾ ಇದ್ದೀವಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಏನು ಮೇಡಮ್ ನಿಮ್ಮ ರಿಯಾಕ್ಷನ್ನು ಅಂತ ಕೇಳೋದಕ್ಕೆ. ಪಾಪ ಅವರು ಕಾಲ್ ಪಿಕ್ ಮಾಡ್ತಾ ಇಲ್ಲ, ಭಾಳ ಬ್ಯುಸಿ ಇದ್ದಾರೆ ಅಂತ ಕಾಣಿಸುತ್ತೆ. ಕನ್ನಡ ಶಾಲೆಗಳು ಅಂತ ಬಂದಾಗ, ಕನ್ನಡ ಶಾಲೆಗಳ ವ್ಯವಸ್ಥೆ ಅಂತ ಬಂದಾಗ, ಕನ್ನಡ ಶಾಲೆ ಮಕ್ಕಳು ಅಂತ ಬಂದಾಗ ತಲೆ ಕೆಡಿಸ್ಕೊಳ್ಳೋರು ಯಾರೂ ಇಲ್ಲ ರೀ, ಯಾರೂ ಇಲ್ಲ. ಹಂಗಾಗಿನೇ ಕನ್ನಡ ಶಾಲೆಗಳ ಪರಿಸ್ಥಿತಿ ಅಧೋಗತಿಗೆ ಆಗ್ತಾ ಇದೆ. ಕನ್ನಡ ಶಾಲೆಗಳನ್ನು ಮುಚ್ಚುವ ಹಂತಕ್ಕೆ ನಾವೆಲ್ಲ ಬಂದ್ಬಿಟ್ಟಿದ್ದೀವಿ. ಕರಾವಳಿಯಲ್ಲಿ ಮತ್ತೆ ನಡೆಯಿತು ದೈವದ ಪವಾಡ. ಕರಾವಳಿಯಲ್ಲಿ ನಿಜವಾಯಿತು ದೈವ ನುಡಿ. ದೈವ ಕೃಪೆಯಿಂದ 36 ವರ್ಷದ ಬಳಿಕ ಮನೆ ಸೇರಿದಾನೆ ಮಗ. ಮಂತ್ರ ದೇವತೆ ದೈವ ಕೃಪೆಯಿಂದ ಮರಳಿ ಬಂದಿದ್ದಾನೆ ಹಿರಿಯ ಮಗ.
ಸಂಕಪ್ಪ ಹಾಗೂ ಗೋಪಿ ದಂಪತಿಯ ಹಿರಿಯ ಮಗ ಚಂದ್ರಶೇಖರ್ ಮನೆ ಬಿಟ್ಟು ಹೋಗಿದ್ದ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆಯ ಇರುವೈಲು ಗ್ರಾಮದಲ್ಲಿ ಉದ್ಯೋಗ ಅರಸಿ ಮುಂಬೈಗೆ ತೆರಳಿದ್ದ ಚಂದ್ರಶೇಖರ್ ಅನ್ನೋ ವ್ಯಕ್ತಿ ಕೆಲ ತಿಂಗಳು ಪತ್ರದ ಮುಖೇನ ಮನೆಯವರೊಂದಿಗೆ ಸಂಪರ್ಕದಲ್ಲಿದ್ದ. ನಂತರ ಸಂಪರ್ಕಕ್ಕೆ ಸಿಗದ ಮಗ ಚಂದ್ರಶೇಖರ್, ಅಂದ್ರೆ ಸಂಪರ್ಕಕ್ಕೆ ಸಿಕ್ಕೇ ಇಲ್ಲ. ಚಂದ್ರಶೇಖರ್ ಎಲ್ಲಿದ್ದಾನೆ ಅನ್ನೋ ಬಗ್ಗೆ ಮಾಹಿತಿನೇ ಇರಲಿಲ್ಲ. ಚಂದ್ರಶೇಖರ್ಗಾಗಿ ಹುಡುಕಾಡಿ ಹುಡುಕಾಡಿ ಕುಟುಂಬ ಸುಸ್ತಾಗಿಬಿಟ್ಟಿತ್ತು. ಮಗನ ಸುಳಿವು ನೀಡಿ ಕುಟುಂಬಸ್ಥರಿಗೆ ಅಭಯ ನೀಡಿತ್ತು ದೈವ. ಒಂದು ವರ್ಷದ ಒಳಗೆ ಮನೆಗೆ ಬರುವಂತೆ ಮಾಡುತ್ತೇನೆ ಅಂತ ದೈವ ಭವಿಷ್ಯವನ್ನ ನುಡಿತ್ತು, ಭರವಸೆಯನ್ನ ಕೊಟ್ಟಿತ್ತು. ಮಂತ್ರದೇವತೆ ನುಡಿಯಂತೆ ಮನೆ ಸೇರಿದಾನೆ ಈಗ ಹಿರಿಯ ಮಗ. ಇದು ಕರಾವಳಿಯಲ್ಲಿ ಮತ್ತೆ ದೈವದ ಪವಾಡಕ್ಕೆ ಮತ್ತೊಂದು ಸಾಕ್ಷಿ. ಕರಾವಳಿಯಲ್ಲಿ ಪವಾಡ ನಿಜವಾಗಿದೆ ನೋಡಿ, ಅಲ್ಲಿ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ವಿ. ಮನೆ ಬಿಟ್ಟು ಹೋಗಿದ್ದಂಥ ಮಗ ವಾಪಸ್ ಬಂದಿದ್ದಾರೆ. ಈಗ ಕುಟುಂಬಸ್ಥರ ಸಂತೋಷ ನೋಡಿ.
ಯಾನ್ ಮಲ್ಲ ಅಂಚ ಯಾನ್ ಪೋಯಿಂದಾಗಿ ನೀರ ಆಯನ ಎಲ್ಲಿ ಬಾಲೆ ಅಂದ್ರೆ ಪೊಣ್ಣುಂಡತ 21 ವರ್ಷ ಅಂದು ಅಲ್ಲಿ ಬುಲ್ತೊಂತೊಲಿ ಯಾನ್ ಬನ್ನಾಗ ಯಾನ್ನ ಬರ್ತಾನೆ ಅಮ್ಮೆ ಪೋರ ಬುಡ್ದು ಒಟ್ಟಿಗೆ ಹೋಯಿಂದು
ಅಂದ್ರೆ ಮದಿಮೆ ಆಯಿನಿ ಬೊಕ್ಕ ದನಿ.
ಎಲ್ಲಿ ಎದುರು ಬಾಲ ಆತನೇ ಮತ್ತೆ ಮದ್ಮೆ ಮೂಜಿ ನಾಲ್ಕು ಜನ ಕುಲ ಅಕುಲು ಐನಾನು ರಡ್ಡು ಪೊಣ್ಣು ಆಯ್ತು.
ಅವರು ಒಂದು 36 ವರ್ಷದ ಹಿಂದೆ ಬೊಂಬೆಗೆ ಹೋಗಿ 36 ವರ್ಷ ಆಯಿತು. ಹಾಗೆ ಒಂದು ಫಸ್ಟು ಹೋಗಿ ಒಂದು 6 ತಿಂಗಳಿಗೆ ನಮಗೆ ಕಾಂಟ್ಯಾಕ್ಟಲ್ಲಿ ಸಿಕ್ಕಿದ್ರು. ಆಮೇಲೆ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ, ಎಲ್ಲಿ ಇದ್ದಾರೆ ಹೇಗೆ ಇದ್ದಾರಂತೂ ನಮಗೆ ಗೊತ್ತಿರಲಿಲ್ಲ. ಹುಡುಕುವ ಪ್ರಯತ್ನ ಮಾಡಿದೆವು. ನಮ್ಮ ಮನೆ ಹತ್ರದೆಲ್ಲ ಬೊಂಬೆಯಲ್ಲೇ ಇದ್ರಲ್ಲ, ಅವ್ರ ಹತ್ರ ಎಲ್ಲ ಕೇಳಿದೆ. ಅವ್ರು ಕೇಳುವಾಗ ಹೇಳ್ತಾರೆ, ಇವತ್ತೊಂದು ಕಡೆಯಲ್ಲಿದ್ದರೆ ಮರು ದಿವಸ ಅಲ್ಲಿಲ್ಲ, ಮತ್ತೊಂದು ಕಡೆಯಲ್ಲಿ, ಹಾಗೆ ಎಲ್ಲ ಅಲೆಯುತ್ತಿದ್ದಂತೆ ಅಲ್ಲಿ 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 ಮಾನಸಿಕ ಅಸ್ವಸ್ಥದಾಗಿ. ತರಲಿಕ್ಕೆ ಹೇಳಿದರೆ ಬರಲಿಕ್ಕೆ ಹೇಳಿದ್ರು ಸಹ ಬರ್ತೇನೆ ಅಂತ ಹೇಳುದಂತೆ, ಮರುದಿವಸ ಇಲ್ಲ ಅಲ್ಲಿ, ಹಾಗೆ ಮಾಡ್ತಿದ್ದಂತೆ. ಅದನ್ನು ನೋಡಿ ಒಂದು ಅಲ್ಲಿ ಮರಾಠಿ ಆ ಒಂದು ಮಂದಿರದಲ್ಲಿ ಎಲ್ಲ ಇದ್ದಂತೆ ಮಾನಸಿಕ ಅಸ್ವಸ್ಥ. ಅದನ್ನು ನೋಡಿ ಒಂದು ಮರಾಠಿ ಜನಾಂಗದವರು ಅವನನ್ನು ಕೊಂಡೋಗಿ ಸಾಕಿದ್ರು, ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಸಾಕಿದ್ರು. ದೈವಕ್ಕೆ ನಾವು ಹುಡುಕಿ ಹುಡುಕಿ ಸಾಕಾಗಿ ಮತ್ತೇನು ಮಾಡೋದು, ತಂದೆಯವರೊಂದು ದೈವಕ್ಕೆ ಒಂದು ಕೋಲ ಕೊಡ್ತೇನೆ ಅಂತ ಹರಕೆ ಇಟ್ಟಿದ್ದರು.
ಹುಡುಕಿ ಕೊಡುವ ಅಂದರೆ ಹಾಗೆ ಅದೇ ಬಂದರೆ ಒಂದು ದೈವಕ್ಕೆ ಕೋಲ ಕೊಡ್ತೇನೆ ಅಂತ ಹೇಳ್ತಿದ್ದು. ಹಾಗೆ ಇಲ್ಲ, ಮೊನ್ನೆ ನಾವು ಒಂದು ದರ್ಶನ ಮಾಡಿದ್ದೆವು ಮನೆ.
ಈಗ ಮಾತನಾಡೋದಕ್ಕೆ ಚಂದ್ರಶೇಖರ್ ಸಹೋದರ ಪ್ರಭಾಕರ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪ್ರಭಾಕರ್ ಅವರೇ ನಮಸ್ಕಾರ.
ಹಾಂ, ನಮಸ್ತೆ ನಮಸ್ತೆ.
ನಿಮ್ಮ ಸಹೋದರ ವಾಪಸ್ ಬಂದಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ?
ಅದು ತುಂಬ ಖುಷಿ ಆಗ್ತಿದೆ. ಏನು ಮಾಡೋದು ಸರ್, ಇಷ್ಟು ವರ್ಷ 36 ವರ್ಷ ಇರಲಿಲ್ಲಲ್ಲ.
ಹಾ, ಅವ್ರಿಗೆ ಎಷ್ಟು ವಯಸ್ಸಿದ್ದಾಗ ಅವ್ರು ಮನೆ ಬಿಟ್ಟಿದ್ರು?
ಅವರೊಂದು 20, 24, ನನಗೆ ಅಷ್ಟು ಅನುಭವ ಇಲ್ಲ. ನಾನೊಂದು 4, 5, 5, 6 ವರ್ಷ ಆಗಿರ್ಬೋದು ನನಗೆ.
ಹಾ ಹಾ ಹಾ. ಅದಾದ ನಂತರ ಅವರು ಮುಂಬೈಗೆ ಹೋಗಿದ್ರಾ?
ಹೌದು, ಬೊಂಬೈಗೆ ಹೋಗಿ ಒಂದು 6 ತಿಂಗಳು ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ನಮ್ಮ ಜೊತೆ, ಪತ್ರದ ಮುಖಾಂತರ.
ಹಾಂ, ಎಷ್ಟು? ಒಂದು 6 ತಿಂಗಳು ನಿಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದರು.
6, ಹೌದು, ಪತ್ರದ ಮುಖಾಂತರ. ಆಗ ಒಂದು ಫೋನ್ ಎಲ್ಲ ಅಷ್ಟು ಇದು ಇರ್ಲಿಲ್ಲಲ್ಲ.
ಹಾಂ, ಆಮೇಲೆ ಏನಾಯ್ತಂತೆ?
ಆಮೇಲೆ ಎಂತ ಮಾನಸಿಕ ಸ್ಥಿತಿ ಕಳಕೊಂಡು ಊರು ಊರು ಅಲೆಯುತ್ತಿದ್ರಂತೆ.
ಹಾಂ.
ಆಮೇಲೆ ನಮಗೆ ಯಾರ ಹತ್ರ ಕೇಳಿದ್ರು ಇಲ್ಲವೇ, ಸುದ್ದಿ ಇಲ್ಲ ಅವರದ್ದು, ಹಾಗೆ ಹೀಗೆ ಅಂತ ಹೇಳ್ತಿದ್ರು.
ಹ್ಞೂ
ಆಮೇಲೆ ಹೋಗಿ ಒಂದು 7 ವರ್ಷ ಒಂದು ಭಜನಾ ಮಂದಿರದಲ್ಲಿ ಕೂತ್ಕೊಂಡಿದ್ರಂತೆ.
ಹ್ಞೂ ಹ್ಞೂ.
ಹಲೋ,
ಹಾಂ, ಹೇಳಿ ಹೇಳಿ.
ಭಜನಾ ಮಂದಿರದಲ್ಲಿ ಕೂತ್ಕೊಂಡಿದ್ದರಂತೆ.
ಹಾಂ,
ಅದನ್ನು ಅಲ್ಲಿಯ ಒಂದು ಬಾಲು ಕಾಂಬ್ಳೆ ಅಂತ ಒಬ್ಬ ಫ್ಯಾಮಿಲಿಗೆ ಅವರು ನೋಡಿ ಮನೆಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು
ಹಾಂ ಹಾಂ
ತಕ್ಕ ಮಟ್ಟಿಗೆ ಗುಣ ಆದರು ಅವರು.
ಹಾಂ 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 ಹಾಂ.
ಅದು ಗುಣ ಆಗಿ ಮತ್ತೆ ಅವರ ಫ್ಯಾಮಿಲಿ ಹಾಗೆ ನೋಡ್ಕೊಂಡ್ರು.
ಓಕೆ.
ಮತ್ತೆ ಅಲ್ಲಿಯೇ ಇದ್ದ ಅವರ ಒಟ್ಟಿಗೆ ಕೆಲಸ.
ಈಗ ಅವ್ರು ನಿಮ್ಮ ಸಂಪರ್ಕದಲ್ಲಿದ್ದಾಗ ಇಲ್ಲದೆ ಇದ್ದಾಗ ನಿಮ್ಗೆ ಸ್ವಲ್ಪ ಭಯ ಆಗಿರುತ್ತೆ, ಎಲ್ಲಿ ಹೋಗ್ಬಿಟ್ರೋ ಏನೋ ಅಂತ ಹೇಳಿ. ಅದಾದ ನಂತರ ನೀವು ದೈವದ ಮೊರೆ ಹೋಗಿದ್ರಿ ಅಂತೆ.
ಎಂತ ನಾವು ದೈವದಂದ್ರೆ
ಹಾ
ನಮ್ಮ ಮನೆಯಲ್ಲಿ ಒಂದು ದೈವದ ಇದು ಇತ್ತು.
ಹಾ
ನಾವು ಲಾಸ್ಟ್ ಮೂಮೆಂಟ್ ಅಲ್ಲಿ ಅದಕ್ಕಿಂತ ಮೊದಲೆಲ್ಲ ಕೇಳಿ ನೋಡಿದ್ದೇವೆ, ಎಲ್ಲಿ ನೋಡಿದ್ರು ಇಲ್ಲ ಇಲ್ಲ ಅಂತ ಹೇಳ್ತಿದ್ರು.
ಹಾ.
ಇದ್ದಾನೆ, ಕೆಲವು ಕಡೆ ಇಲ್ಲ, ನಮಗೆ ಸಮಸ್ಯೆ ಆಗಿ ಇತ್ತು ಅದು ಲಾಸ್ಟ್ ತನಕ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಮೊನ್ನೆ ದೈವದ ನುಡಿಯಲ್ಲಿ ಜೀವಂತವಾಗಿ ಇದ್ದಾನೆ ಅಂತ ಗೊತ್ತಾಯ್ತು.
ಏನು ಹೇಳಿತ್ತು ನಿಮಗೆ ದೈವ ಆಗ?
ದೈವ ಹೇಳಿತು ಅವನು ಮಾನಸಿಕ ಸ್ಥಿತಿ ಕಳ್ಕೊಂಡಿದ್ದಾನೆ, ಬರುವ ಪರಿಸ್ಥಿತಿಯಲ್ಲಿ ಇಲ್ಲ, ಹಾಗೆ ನಿಮ್ಮ ಜೊತೆ ಸಂಪರ್ಕ ಇಲ್ಲ ಅವನದ್ದು.
ಹಾ ಹಾ ಹಾ.
ಅದಕ್ಕೆ ನಾನು ಹೇಳಿದೆ, ನಿಂಗೆ ತರಿಸ್ಲಿಕ್ಕೆ ಆಗುದಿಲ್ವಾ, ಈಗ ದೈವ ಅಂದ್ರೆ ಅದಕ್ಕೆ ಕಾರ್ಣಿಕ ಎಲ್ಲ ಉಂಟಲ್ಲ,
ಹ್ಮ್.
ನಿಮಗೆ ತರಿಸಲಿಕ್ಕೆ ಆಗುದಿಲ್ಲ ಅಂತ ಕೇಳಿದೆ.
ಹ್ಮ್
ಅದಕ್ಕೆ ನಾನು ತರಿಸಿ ಕೊಡ್ತೇನೆ, ಕೊಟ್ಟರೆ ಇನ್ನೊಂದು ದರ್ಶನ ಮಾಡಿ ಅವನ ಕೈಯಲ್ಲಿಯೇ ಕೊಡಬೇಕು ನೀನು ಅಂತ ಹೇಳಿ.
ಹ್ಮ್ ಒಟ್ಟಾರೆ ದೈವ ನುಡಿದಿದ್ದ ಪ್ರಕಾರ ಈಗ ನಿಮ್ಮ ಸಹೋದರ ಮನೆಗೆ ಬಂದಿದ್ದಾರೆ. ಒಟ್ಟಾರೆ ನೀವು ಖುಷಿಯಾಗಿದ್ದೀರಿ ಈಗ?
ಹಾಂ ಹಾಂ, ಹೌದು ಹೌದು ಹೌದು. ಮತ್ತೆ ಅವನು ಬಂದ ಮೇಲೆ ಕೇಳಿದೆ, ನಾವು ಕೇಳಿದರೆ ಅವನಿಗೆ ನಮ್ಮ ಮನೆಯದ್ದು ಅಮ್ಮ ಅಪ್ಪ ತಮ್ಮ ತಂಗಿ ತಮ್ಮಂದಿರ ಎಲ್ಲ ಯಾರದ್ದು ಎಂಥದ್ದು ಅವನಿಗೆ ಇದೇ ಇರಲಿಲ್ಲ ಅಂತೆ.
ಎಸ್ ಸರ್, ಎಸ್ ಸರ್. ನೆನಪೇ ಇರಲಿಲ್ವಂತೆ.
ಹಾಂ ಹಾಂ, ಎಲ್ಲಿ ಎಲ್ಲಿ ಇದ್ದಾರೆ, ಹೇಗಿದ್ದಾರೆ ಎಂತ ಆ ಥರ ಅರಿವೇ ಇರಲಿಲ್ಲ ಅಂತೆ.
ಹಾಂ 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 ಹಂಗ್ಯಾಕಾಗಿತ್ತಂತೆ ಅವ್ರಿಗೆ?
ಹಾಂ,
ಹಂಗ್ಯಾಕಾಗಿತ್ತಂತೆ
ಯಾವುದು?
ಅವರು? ಅಂದರೆ ನಿಮ್ಮನ್ನೆಲ್ಲ ಮರೆಯೋ ಲೆವೆಲ್ಗೆ ಯಾಕೆ ಹೋಗಿದ್ರಂತೆ ಆ ಥರ? ಅಂದರೆ ಅವ್ರಿಗೇನಾದರೂ?
ಹಾಂ, ಆ ಥರನೇ ಮಾನಸಿಕ ಸ್ಥಿತಿ ಏನೋ ಕಳ್ಕೊಂಡಿದ್ದು, ಯಾವ ವಿಚಾರದಲ್ಲಿ ಎಂತ ಅಂತ ಅವನಿಗೆ ನೆನಪಿಲ್ಲ ಈಗ ಕೇಳುವ.
ಹಾಂ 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 ಹಾಂ. ಓಕೆ ಓಕೆ, ಈಗ ಆರಾಮಾಗಿದ್ದಾರಾ?
ಈಗ ಬರುವಾಗ ಅಷ್ಟು ಇರಲಿಲ್ಲ ಪರಿಚಯ ಎಲ್ಲ, ನಮ್ಮ ಮನೆಯವರದ್ದು ಆಗ್ತಿತ್ತು, ನೆರೆಕರೆಯವರದ್ದೆಲ್ಲ ಯಾವುದು ಆಗ್ತಿರ್ಲಿಲ್ಲ.
ಹಾಂ. ಹ್ಞೂ.
ನಾವು ಲಾಸ್ಟ್ ದರ್ಶನ ಮಾಡಿದ್ದೇವಲ್ಲ, ಆಮೇಲೆ ಈಗ ಎಲ್ಲರದ್ದು ಪರಿಚಯ ಎಲ್ಲ ಸಿಗ್ತದೆ.
ಹಾಂ
ಮೊನ್ನೆ ಆದಿತ್ಯವಾರ ವಾಪಸ್ ಹೋದ, ನಾನು ಅಲ್ಲಿ ಸ್ವಲ್ಪ ಕೆಲಸ ಮಾಡಿ 3 ತಿಂಗಳಿಗೆ 6 ತಿಂಗಳಿಗೆ ಒಮ್ಮೆ ಬರ್ತಾ ಇರ್ತೇನೆ ಅಂತ ಹೇಳಿ ಹೋದ.
ಹಾಂ ಹಾಂ ಹಾಂ.
ಈಗ ಫೋನ್ ಮಾಡ್ತಾ ಇದ್ದಾನೆ.
ಈಗ ಮತ್ತೆ ಮುಂಬೈಗೆ ಹೋಗಿದ್ದಾರಾ?
ಹೋಗಿದ್ದಾರೆ ಹೋಗಿದ್ದಾರೆ, ಮೊನ್ನೆ ಆದಿತ್ಯವಾರ ಹೋಗಿದ್ದಾರೆ. ಸೇಫಾಗಿ ಅಲ್ಲಿ ತಲುಪಿದ್ದಾರಂತೆ.
ಓಕೆ ಓಕೆ.
ಅವರ ಮನೆಯವರೆಲ್ಲ ಫೋನ್ ಮಾಡಿದ್ರು, ಸಾಕಿದ ಮನೆಯವರು.
ಹ್ಞೂ ಹ್ಞೂ. ಹಾಂ. Okay sir, okay sir, thank you so much Guarantee News ಜೊತೆಗೆ ಮಾತನಾಡಿದ್ದಕ್ಕೆ. ಸರ್ಕಾರಿ ಜಾಗ ಒತ್ತುವರಿ ಖಂಡಿಸಿ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ಗೆ ಬೀಗ ಹಾಕಿ ಗ್ರಾಮಸ್ಥರು ಸದಸ್ಯರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸರ್ಕಾರಿ ಜಾಗ ಒತ್ತುವರಿ ಖಂಡಿಸಿ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯತ್ಗೆ ಬೀಗ ಹಾಕಿ ಗ್ರಾಮಸ್ಥರು ಸದಸ್ಯರು ಪ್ರತಿಭಟನೆಯನ್ನ ಮಾಡಿರೋದು. ದಾವಣಗೆರೆಯ ಹೊನ್ನಾಳಿ ತಾಲೂಕಿನ ಲಿಂಗಾಪುರ ಗ್ರಾಮ ಪಂಚಾಯಿತಿಯಲ್ಲಾಗಿರುವಂತಹ ಘಟನೆ. ಸರ್ಕಾರಿ ಜಾಗ ಒತ್ತುವರಿ ಮಾಡಿ ಹಲವರಿಂದ ಮನೆ ನಿರ್ಮಾಣ ಮಾಡಲಾಗಿದೆ. ಹಲವು ಬಾರಿ ದೂರು ನೀಡಿದ ಗ್ರಾಮಸ್ಥರು ಮತ್ತು ಪಂಚಾಯತ್ ಸದಸ್ಯರು ಎಷ್ಟೇ ದೂರು ನೀಡಿದರೂ ಪ್ರಯೋಜನ ಆಗಿಲ್ಲ ಅಂತ ಆಕ್ರೋಶ. ಈ ಗ್ರಾಮ ಪಂಚಾಯತ್ನಲ್ಲಿ ಇಬ್ಬರು ಪಿಡಿಒಗಳಿಂದ ಕಾರ್ಯನಿರ್ವಹಣೆ. ಇಬ್ಬರು ಪಿಡಿಒಗಳ ಕಿತ್ತಾಟದಲ್ಲಿ ಊರಿನ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ. ಪೊಲೀಸರ ಸಮ್ಮುಖದಲ್ಲಿ ಬೀಗ ತೆಗೆಸಿದ್ದಾರೆ ಪಿಡಿಒ. ಬೀಗ ತೆಗೆಸಿ ಪ್ರತಿಭಟನಾ ನಿರತ ಗ್ರಾಮಸ್ಥರು ಸದಸ್ಯರ ಜೊತೆಗೆ ಚರ್ಚೆಯನ್ನ ಮಾಡಿದ್ದಾರೆ. ಸಮಸ್ಯೆ ಇತ್ಯರ್ಥಪಡಿಸುವ ಭರವಸೆಯನ್ನ ನೀಡಿದ್ದಾರೆ ಪಿಡಿಒ ಅನ್ನೋದು ಗೊತ್ತಾಗ್ತಾ ಇದೆ. ರೂಪಾ ಅವರ ಹೆಸರು. ಸರ್ಕಾರಿ ಜಾಗ ಒತ್ತುವರಿ ಖಂಡಿಸಿ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿರುವುದು. ಗ್ರಾಮ ಪಂಚಾಯತ್ಗೆ ಬೀಗ ಹಾಕಿ ಗ್ರಾಮಸ್ಥರು ಸದಸ್ಯರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ದಾವಣಗೆರೆಯ ಹೊನ್ನಾಳಿ ತಾಲೂಕಿನ ಲಿಂಗಾಪುರ ಗ್ರಾಮ ಪಂಚಾಯತ್ ಘಟನೆ ಇದು. ಸರ್ಕಾರಿ ಜಾಗ ಒತ್ತುವರಿ ಮಾಡಿ ನೋಡಿ ಇವರೇ PDO Roopa ಅವರು.
ಈಗ ಮನೆ ಕಟ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಮನೆ ಎಷ್ಟು ಜನ ಕಟ್ಕೊಂಡಿದ್ದಾರೆ ನಮ್ಮಲ್ಲಿ? ಈಗ ನಿನ್ನೆ 5 ಜನರಿಗೆ ಅರ್ಜಿ ಕೊಟ್ಟಿದ್ದೀರಾ ನೀವು ತೆರವುಗೊಳಿಸಿ ಅಂತ. ಅವ್ರಿಗೆ ನಾನು ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡಿದ್ದೀನಿ ಈ ತರ ನಾವು. ಯಾಕಂದ್ರೆ ಅವ್ರಿಗೆ ನೋಟಿಸ್ ಅಂದ್ರೆ ಏನಂದ್ರೆ ಅದು ನಮ್ಮ ಪಂಚಾಯತಿ ಜಾಗ, ನೀವು ಯಾಕೆ ಒತ್ತುವರಿ ಮಾಡ್ಕೊಂಡಿದ್ದೀರಾ ಅಂತ ಈ ರೀತಿ ಅವರಿಗೆ ಸೂಚನೆ ಹಾಕಿದ್ದೀನಿ.
ಕೊಟ್ಟಿದ್ದೀರಿ.
ಈಗ ಆಯ್ತಮ್ಮ, ಒಂದು ಜಾಗದವರು ಇಲ್ಲೇ ಮನೆ ಐತಿ, ಜನರಲ್ ಹಾಸ್ಪಿಟಲ್ ಸೈಟ್ನಾಗ ಸುಮ್ಮನೆ ತಗೊಳಕ್ಕೆ ಅಲ್ಲೇ ಅದಾರೆ. ನಾವಿದ್ದೀವಿ.
ಎಕ್ಸ್ಟ್ರಾಕ್ಟ್ ಅಲ್ಲಿ ಇರೋಂತ ಜಾಗ ಆದ್ರೆ PDO madam ಅವರಿಗೆ ಅಧಿಕಾರ ಇದೆ. ರೆವಿನ್ಯೂದವರಾದ್ರೆ ಮತ್ತೆ ಅದು ಇನ್ನೇ ತಹಶೀಲ್ದಾರಿ ಬರುತ್ತೆ. ಈಗ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಪಟ್ಟಿದ್ರೆ ಅವರಿಗೆ ಅವರು ಇಲ್ಲಾಂದ್ರೆ ಹಿಂಗ್ ಬರ್ರಿ ಅಂತೇಳಿ ಅದು ಈಗ ನಾವೇನ್ಕೋ ಬಂದೇವಿ ಈಗ ಬರ್ರಿ ಅಂದ್ರೆ ಅದಕ್ಕಲ್ಲ, ಈಗ ಅದಕ್ಕೊಂದು ಮನವಿ ಕೊಡ್ಬೇಕೇನ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಲ್ಲಿಕಾರ್ಜುನ್. ಮಲ್ಲಿಕಾರ್ಜುನ್, ಈಗ ಸರ್ಕಾರಿ ಜಾಗ ಒತ್ತುವರಿ, ಅದು ಯಾವ ಜಾಗ ಅದು? ಜೊತೆಗೆ ಒಂದು ಪಂಚಾಯತಿಗೆ ಇಬ್ಬಿಬ್ಬರು PDOಗಳಿದ್ದಾರೆ, ಏನು ಗೊಂದಲ ಇದು ಅಂತ?
ರಾಮ ಅಂತಂದ್ರೆ ಇದು ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು ಹೊನ್ನಾಳಿ ತಾಲೂಕಿನ ಲಿಂಗಾಪುರ ಗ್ರಾಮ ಪಂಚಾಯತಿಯಲ್ಲಿ. ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ, ಅಂದ್ರೆ ಗ್ರಾಮ ಪಂಚಾಯತಿ ಸರಹದ್ದಲ್ಲಿ ಬರ್ತಕ್ಕಂಥ ಸುಮಾರು 104 ಎಕರೆ ಏನು ಸರ್ಕಾರಿ ಜಮೀನು ಇರುತ್ತೆ, ಅಂದ್ರೆ ಗೋಮಾಳ ಜಮೀನು ಅಂತ ಇರುತ್ತೆ. ಈ ಒಂದು ಗೋಮಾಳ ಜಮೀನಲ್ಲಿ ಅದೇ ಗ್ರಾಮದ ಕೆಲವು ಪ್ರಭಾವಿಗಳು ಅದನ್ನು ಒತ್ತುವರಿ ಮಾಡ್ತಕ್ಕಂಥದ್ದು, ಅಲ್ಲಿ ಏನು ಬೇರೆ ಬೇರೆ ಕಟ್ಟಡಗಳನ್ನ ಕಟ್ತಕ್ಕಂಥದ್ದು, ಮತ್ತೆ ವಾಣಿಜ್ಯ ಕಟ್ಟಡಗಳನ್ನ ಕಟ್ತಕ್ಕಂಥದ್ದು, ಅವ್ರಿಗೆ ಬೇಕಾದ ರೀತಿಯಲ್ಲಿ ಹೆಚ್ಚು ಕಮ್ಮಿ 40 ಎಕರೆ ಜಾಗವನ್ನ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಈ ಸಂಬಂಧಪಟ್ಟಂತೆ ಹಲವು ಬಾರಿ ಗ್ರಾಮಸ್ಥರು PDOಗೆ ಮನವಿಯನ್ನು ಸಲ್ಲಿಸ್ತಾರೆ. ಇಲ್ಲಿ ಮತ್ತೊಂದು ಗೊಂದಲದ ವಿಚಾರ ಏನಂತಂದ್ರೆ, ಆ ಒಂದು ಪಂಚಾಯತಿಯಲ್ಲಿ ರೂಪ ಅನ್ನುವಂಥವ್ರು ಮತ್ತೆ ದುರ್ಗೇಶ್ ಅನ್ನುವಂಥವ್ರು ಇಬ್ಬರು PDOಗಳು ಇರ್ತಾರೆ. ಅಂದ್ರೆ ಈ ಯಾರೊಬ್ಬ ಈ ಮುಂಚಿತವಾಗಿ ರೂಪ ಅಂತ ಏನಿದ್ರೆ ಮೊದಲಿದ್ದಲ್ಲೂ ಕೂಡ ಅಂದ್ರೆ ಕಳೆದ 5-6 ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಹೊಸದಾಗಿ ಪ್ರಭಾರ ಬಂದಂತಹ ಮತ್ತೊಬ್ಬ PDO ಏನಿದ್ದಾರೆ ಅವರ ನಡುವೆ ಒಂದು ಕಿತ್ತಾಟ ನಡ್ತಕ್ಕಂಥ, ಅಂದ್ರೆ ಒಬ್ಬರು ಹೇಳಿದಂತಹ ಹೇಳಿಕೆ ಅಥವಾ ಒಬ್ಬರು ಕೊಟ್ಟಂತಹ ಆದೇಶ ಮತ್ತೊಬ್ಬರಿಗೆ ಇಷ್ಟ ಆಗಲ್ಲ. ಅಂದ್ರೆ ಒಬ್ಬ PDOನ ಪಂಚಾಯತಿ ಪರವಾಗಿದ್ರೆ ಮತ್ತೊಬ್ರು ಗ್ರಾಮಸ್ಥರ ಪರವಾಗಿ ಅಥವಾ ಅಲ್ಲಿರ್ತಕ್ಕಂತಹ ಪ್ರಭಾವಿಗಳ ಪರವಾಗಿ ನಿಂತು ಕೆಲಸ ಮಾಡುವಂತ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂಥ ಕೆಲ ಪ್ರಭಾವಿಗಳು ಅವ್ರು ಏನ್ ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಸುಮಾರು 40ಕ್ಕಿಂತ ಅಧಿಕ ಎಕರೆ ಪ್ರದೇಶದಲ್ಲಿರ್ತಕ್ಕಂಥ ಏನ್ ಜಮೀನಿದೆ, ಸರ್ಕಾರಿ ಜಮೀನಿದೆ, ಅಲ್ಲಿ ಹಲವಾರು ರೀತಿಯಾದ ಕಟ್ಟಡಗಳನ್ನು ಕಟ್ಟತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಕೆಲವು ಗ್ರಾಮಸ್ಥರೇನಿದ್ರೆ ಅಥವಾ ಹೋರಾಟಗಾರರೇನಿದ್ರೆ ಈ ಒಂದು ನಡ್ತಕ್ಕಂಥ ಒಂದು ಅಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹೋರಾಟವನ್ನ ಮಾಡ್ತಾರೆ. ಮತ್ತೆ ಇವತ್ತು ಗ್ರಾಮ ಪಂಚಾಯತ್ಗೆ ಒಂದು ಮುತ್ತಿಗೆಯನ್ನು ಹಾಕಿ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಅಂದ್ರೆ ಬೀಗವನ್ನು ಕೂಡ ಕೇಳ್ತಾರೆ. ಅಂದ್ರೆ ಗ್ರಾಮಸ್ಥರೆಲ್ಲ ಸೇರಿ ಒಂದು ಬೀಗವನ್ನು ಹಾಕಿದ್ರೆ ಅಲ್ಲಿರ್ತಕ್ಕಂಥ ಪಂಚಾಯತಿ ಸದಸ್ಯರು ಕೂಡ ಮತ್ತೊಂದು ಒಟ್ಟಿಗೆ ಎರಡು ಬೀಗವನ್ನು ಹಾಕ್ತಕ್ಕಂಥದ್ದು. ಅಂದ್ರೆ ಇಲ್ಲಿರ್ತಕ್ಕಂಥ ಅಕ್ರಮವನ್ನ ತಡಿಬೇಕು, ಮತ್ತೆ ಇಲ್ಲಿ ಆಗ್ತಕ್ಕಂಥ ಏನು ಜಮೀನು ಏನಿದೆ ಅದನ್ನ ಪೂರ್ತಿ ಅಕ್ವೈರ್ ಮಾಡ್ಕೋಬೇಕು. ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ ಇಲ್ಲಿ ಗ್ರಾಮಸ್ಥರು ಮಾಧ್ಯಮದ ಮುಂದೆ ಮಾತಾಡ್ಲಿಕ್ಕೆ ಭಯ ಪಡುವಂತ ವಿಚಾರ. ಯಾಕಂತಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಏನು ಅವರಿಗೆ ಫೋನ್ ಮಾಡ್ತೀವಿ, ಫೋನ್ ಮಾಡ್ಬಿಟ್ಟು ಮಾತಾಡಿ ಏನೆಲ್ಲ ಸಮಸ್ಯೆ ಆಗಿದೆ ಅಂತ ಕೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಮಾತಾಡಲ್ಲ, ಅಂದ್ರೆ ನಮಗೆ ಭಯ ಆಗುತ್ತೆ. ಅಲ್ಲಿರ್ತಕ್ಕಂಥ ಕೆಲ ಪ್ರಭಾವಿ ಅಂದ್ರೆ ಅವ್ರ ಹೆಸರು ಕೂಡ ಹೇಳ್ತಾರೆ, ಚಂದ್ರಪ್ಪ ಮತ್ತೆ ಯಲ್ಲಪ್ಪ ಅಂತ ಏನಿದ್ರೆ ಅವ್ರು ನಮ್ಮ ಮೇಲೆ ಏನೋ ರೌಡಿಗಳನ್ನ ಕರ್ಸಿ ಹೊಡ್ಸುವಂತದ್ದು ಮತ್ತೆ ಬೆದರಿಕೆ ಹಾಕುವಂತದ್ದು ಈ ತರ ಒಂದು ಕೆಲಸವನ್ನ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಮಾತಾಡಲ್ಲ. ಅಂದ್ರೆ ಅಲ್ಲಿರ್ತಕ್ಕಂಥ ಅನ್ಯಾಯವನ್ನ ಪ್ರತಿಭಟಿಸುವಂತಹ ಜನರು ಏನಿದ್ರೆ ಕೆಲ ಪ್ರಭಾವಿಗಳ ಏನೋ ಒಂದು ಒತ್ತಡದಿಂದ ಆಗ್ಲೋ ಅಥವಾ ಕೆಲ ಪ್ರಭಾವಿಗಳ ಅವರ ಒಂದು ರೌಡಿಸಂನಿಂದ ಆಗಿಲೋ ಅವರು ಭಯಪಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಓಕೆ
ಒಟ್ಟಾರೆಯಾಗಿ ಏನಂತಂದ್ರೆ ಅಲ್ಲಿರ್ತಕ್ಕಂತಹ ಸರ್ಕಾರಿ ಜಾಗವನ್ನು ಉಳಿಸಬೇಕು. ಆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನು ಒತ್ತುವರಿ ಮಾಡ್ಕೊಂಡಿದ್ರೆ ಅದನ್ನ ಎಲ್ಲವೂ ಕೂಡ ಏನು ವಾಪಸ್ ಪಡಿಬೇಕು ಅನ್ನುವಂಥದ್ದು ಕೂಡ ಒತ್ತಾಯ ಆಗಿದೆ. Ram.
Thank you, thank you Mallikarjun ತಮ್ಮೆಲ್ಲ ಮಾಹಿತಿಗಾಗಿ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೇದು ಬಾದಾಮಿ ಅಲ್ಲ. ಏನದು? ಉಪ್ಪು.
ಆಹಾ, ಇದು ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು.
ಮಕ್ಕಳಿಗೆ ಮುಖ್ಯ ದಿನ.